ನನ್ನ ರೇಟ್ ನ ನಾನು ಹೇಳೋದ್ ಬೇಡ, ಅವ್ರು ನನ್ನ ರೇಟಿಗೆ ಹೇಳ್ತೀನಲ್ಲ ಆ ರೇಟ್ ನ ಅವ್ರು ಕಂಪೇರ್ ಮಾಡಿ ನೋಡ್ಲಿ ಮಾರ್ಕೆಟ್ ಅಲ್ಲಿ.
ಓಕೆ.
ಕಂಪೇರ್ ಮಾಡಿ ನೋಡ್ಬಿಟ್ಟು ಆಮೇಲೆ ಅವ್ರು ಎಲ್ಲಿ ಕಡಿಮೆ ಇದ್ರೆ ಅಲ್ಲಿ ಬುಕ್ ಮಾಡ್ಲಿ, ನನ್ನ ಹತ್ರನೇ ಮಾಡ್ರಿ ಅಂತ ನಾನು ಈಗಲೇ ಯಾರನ್ನೂ ಕೇಳ್ಕೊಳ್ಳೋದಿಲ್ಲ.
ಓಕೆ, ಖಂಡಿತ ಸರ್, ಖಂಡಿತ.
100% ಗ್ಯಾರಂಟಿ ಸಮೇತ 1 ಇಯರ್ ವಾರಂಟಿ ಸಮೇತ ಕೊಡ್ತೀನಿ ಸರ್.
1 ಇಯರ್ ವಾರಂಟಿ ಸಮೇತ.
ರೇಟ್ ಕಡಿಮೆ ಇದೆ ಅಂತ ನೀವು ಯಾವ್ದೋ ತುಕಾಲಿ ಮೋಟರ್ ಕೊಡ್ತೀನಿ ಅಂತ ತಪ್ಪಾಗಿ ತಿಳ್ಕೊಬೇಡಿ.
ಓಕೆ, ಖಂಡಿತ.
1 year A to Z ready ಮಾಡಕ್ಕಾದ್ರೆ ready ಮಾಡ್ಕೊಡ್ತೀನಿ, ಇಲ್ಲ ಅಂದ್ರೆ ರೀಪ್ಲೇಸ್ಮೆಂಟ್ ಫುಲ್.
ರಿಪ್ಲೇಸ್ಮೆಂಟ್. Super sir.
ಎರಡನೇ ಒಂದು ಹಂಗಂತ ಫ್ರೀ ಡೆಲಿವರಿನೇ ಇದೆ.
Free delivery,
free delivery ಇಡೀ ಕರ್ನಾಟಕ ಯಾವ ಊರೇ ಇರ್ಲಿ.
ಯಾವೂರೇ ಇರ್ಲಿ. ಸರ್ ನಮಸ್ತೆ
ಹಾಯ್ ಅಬ್ದುಲ್ ಸರ್, ನಮಸ್ಕಾರ, ಹೇಗಿದ್ದೀರಾ?
ಸರ್, ನಾನು ಚೆನ್ನಾಗಿದ್ದೀನಿ, ಮತ್ತೊಮ್ಮೆ ಬಂದಿದ್ದೀನಿ. ಸರ್ ಖುಷಿ ಅನ್ಸಿತ್ತು.
ನಮಸ್ಕಾರ ಎಲ್ರು ರೈತ ಬಾಂಧವರಿಗೆ. ಸರ್, ನಾವು ಶ್ರೀನಿಧಿ ಮಿಲ್ಕಿಂಗ್ ಮಿಷಿನ್ಸ್ ಅಂತ ಹೊಸೂರು ಪಕ್ಕದಲ್ಲಿ ಕಾಮನದೊಡ್ಡಿ ಸ್ಟೇಟ್ ಬ್ಯಾಂಕ್ ಆಪೋಸಿಟ್ ಇಂದ ಮಾತಾಡ್ತಾ ಇದ್ದೀವಿ.
ಓಕೆ
ಸರ್, ನಮ್ಮ ಹತ್ರ ಈ ಮಿಲ್ಕಿಂಗ್ ಮಿಷಿನ್ಸ್ ಹಲವಾರು ಟೈಪ್ ಇದಾವೆ.
ಓಕೆ,
ಅದರಲ್ಲಿ ಒಂದೊಂದನ್ನು ನಿಮ್ಗೆ ತಲುಪಿಸ್ಕೊಂಡು ಹೋಗ್ತಾ ಇರ್ತೀನಿ. ಆಲ್ರೆಡಿನೂ ನಾವು ನಿಮ್ಮ ಹತ್ರನೇ ವಿಡಿಯೋನು ಮಾಡ್ಸಿದ್ದೀವಿ.
ಹೌದು.
ಬಟ್ ಅದ್ರಲ್ಲಿ ಆಲ್ರೆಡಿ ತಕೊಂಡಿರೋ ಕಸ್ಟಮರ್ ಸ್ವಲ್ಪ ಅಪ್ಗ್ರೇಡ್ ಕೊಟ್ರು, ಐಡಿಯಾ ಕೊಟ್ರು, ಸರ್ ಈ ತರ ಮಾಡಿದ್ರೆ ಚೆನ್ನಾಗಿರತ್ತೆ, ಈ ತರ ಕೊಡಿ, ಈ ಇದ್ರಲ್ಲಿ ಮಾಡಿ, ಇಂತ ಅಪ್ಗ್ರೇಡ್ ಮಾಡ್ತಾ ಇದ್ರೆ ನಮ್ಗೆ ಸ್ವಲ್ಪ ಇದು ಅನುಕೂಲ ಇರತ್ತೆ ಅಂತ ಹೇಳಿದ್ರು.
ಓಕೆ ಓಕೆ ಓಕೆ, ಅನುಕೂಲ ಆಗುತ್ತೆ
ಆ ತರ ಯಾರ್ಯಾರ ರೈತರು ಏನೇನು ಅನುಕೂಲ ಕೇಳಿದ್ರು ಆ ರೀತಿಯಾಗಿ ಈಗ ಅಪ್ಗ್ರೇಡ್ ಮಾಡಿದ್ದೀವಿ.
ಸರ್. ನೀವು ಮ್ಯಾನುಫ್ಯಾಕ್ಚರರ್ ಅಲ್ವಾ?
ಒಂದೊಂದು ನಾವು ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀವಿ ಸರ್. ಸ್ಟ್ಯಾಂಡಿನ ವರ್ಕ್ಶಾಪ್ ಎಲ್ಲ ತೋರಿಸ್ತೀನಿ ಆಮೇಲೆ. ಸ್ಟಾರ್ಟಿಂಗ್ ರೇಂಜ್ ಈಗ ಕೆಲವರು ತೋಟದಲ್ಲಿ ಮನೆ ಇರತ್ತೆ, ಕರೆಂಟ್ ಇರಲ್ಲ, ಅವ್ರ ಹತ್ರ 2-3 ಹಸು ಇರತ್ತೆ, ಇಲ್ಲ ಆರ್ಥಿಕವಾಗಿ ಅವ್ರ ಹತ್ರ ಅಮೌಂಟ್ ಇರಲ್ಲ, ಅಂತವ್ರಿಗೆ ಕೈ pump sir, hand pump, ಕೈಯಿಂದ ಒತ್ತೋ ಮಾಡಲ್.
ಹೌದು ಹೌದು. Okay, hand pump. Okay
ಇನ್ನು 3-4 ಹಸು 2 ಹಸು ಇರೋರು ಕೈಯಿಂದ ಒತ್ತಿ ಒತ್ತಿ ಪ್ರೆಸ್ ಮಾಡಿ ಹಾಲು ಕರೆಯೋ ಯಂತ್ರ ಸರ್.
okay
7,000 ರೂಪಾಯಿ ಈಗ ಹಳೆ ಪ್ರೈಸ್ಗೆ 7,000 ರೂಪಾಯಿ ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಮಾಡಲ್ ಕರೆಂಟ್ ಮಾಡಲ್ ನೋಡಿದ್ರೆ ಸರ್ SR 100 ಅಂತ 25 litre can ಬರುತ್ತೆ.
okay okay, 25 litre can.
ಇದು ಒಂದು 2ರಿಂದ 3 ಹಸು ಮ್ಯಾಕ್ಸಿಮಮ್, ಇಲ್ಲ ಜಾಸ್ತಿ ಅಂದ್ರೆ ಒಂದ್ 4 ಹಸುವರೆಗೂ ಯೂಸ್ ಮಾಡ್ಬೋದು.
Okay
easy ಆಗುತ್ತೆ. ಮುಂಚೆ ಸೈಲೆನ್ಸರ್ ಇಟ್ಕೊಂಡು ಹ್ಯಾಂಡ್ಲಿಂಗ್ ಮಾಡ್ತಾ ಇದ್ರು, ಇಲ್ಲ ಹ್ಯಾಂಡ್ಲಿಂಗ್ ಮಾಡೋ ತರ ಬೇಕು, ಪೈಪ್ ಲೈನ್ ಮಾಡ್ಕೊಳ್ಳೋಕೆ ಸ್ವಲ್ಪ ಅನುಕೂಲ ಇರ್ಬೇಕು ಅಂತ ಕೇಳ್ತಾ ಇದ್ರು ರೈತರು.
okay okay,
ಯಾವ ತರ ಕೇಳಿದಾರೆ ಆ ತರ ನಾವು ಓನ್ ಡಿಸೈನ್ ಅಲ್ವಾ, ಅದರಿಂದ ಅವ್ರು ಯಾವ ತರ ಆಲ್ಟ್ರೇಷನ್ ಕೇಳ್ತಾರೋ ಆ ತರ ಆಲ್ಟ್ರೇಷನ್ ಮಾಡ್ಕೊಡ್ತೀವಿ.
own design.
7,000 ರೂಪಾಯಿ ಸರ್. ಒಂದ್ 3 ಹಸುವಿಂದ 4 ಹಸು ಯೂಸ್ ಮಾಡ್ಬೋದು ಮ್ಯಾಕ್ಸಿಮಮ್ ಇದನ್ ರೇಂಜ್.
Okay
ಇದ್ರ ನೆಕ್ಸ್ಟ್ ರೇಂಜ್ SR 150 ಅಂತ, ಇದಕ್ಕೂ 25 ಲೀಟರ್ can ಬರುತ್ತೆ, ಇದಕ್ಕೂ ಕ್ಯಾನ್ ಬರುತ್ತೆ.
okay, ಇದಕ್ಕೂ ಕ್ಯಾನ್ ಬರುತ್ತೆ. ಓಕೆ, 8,000, 18,000, 1,000 ರೂಪಾಯಿ ಡಿಫರೆನ್ಸ್.
ಇದೊಂದು 8 ಹಸುವರೆಗೂ ಯೂಸ್ ಮಾಡ್ಬೋದು ಸರ್. 8,000 ರೂಪಾಯಿ, 1,000 ರೂಪಾಯಿ ಡಿಫ್ರೆಂಟ್ ಅಷ್ಟೇ. ಇದ್ರಕ್ಕೆ ನೆಕ್ಸ್ಟ್ ಮಾಡಲ್ಲು 19,000 ರೂಪಾಯಿ ಸರ್.
ಓಕೆ ಓಕೆ ಓಕೆ,
SR 200 ಅಂತ 19,000 ರೂಪಾಯಿ. ಇದಕ್ಕೂ 25 ಲೀಟರ್ can ಬರುತ್ತೆ, 25 ಲೀಟರ್ can ಬರುತ್ತೆ.
ಓಹೋ, 25 ಲೀಟರ್ can ಇದೆ. ಓಕೆ
ನೀವು ಇದ್ರಲ್ಲಿ ಒಂದು 10ರಿಂದ 12 ಹಸುವರೆಗೂ ಯೂಸ್ ಮಾಡ್ಬೋದು.
ಓಕೆ
ಈ SR 150 ಅಲ್ಲಿ ಪೈಪ್ ಲೈನ್ ಮಾಡ್ಬೇಕಂದ್ರೆ ಒಂದ್ 30 ಅಡಿವರೆಗೂ ಇಳಿಯುತ್ತೆ sir, 30 to 35 feet.
okay Okay
ಇದೇ SR 200 ತಕೊಂಡ್ರೆ pipe line ಮಾಡಿದ್ರೆ ನೀವು 50 ಅಡಿ ಮಾಡ್ಬೋದು, 50 ಅಡಿವರೆಗೂ ಪೈಪ್ ಲೈನ್ ಮಾಡ್ಬೋದು.
okay, 50 ಅಡಿ ತನಕ ಮಾಡ್ಕೋಬಹುದು. ಓಕೆ,
ಇನ್ ಕೇಸ್ ಹತ್ರ ನೀವೇನಾದ್ರೂ ಹತ್ರ ಇಟ್ಕೊಂಡ್ರೆ SR 200 ಅಲ್ಲಿ ಡಬಲ್ ಬಕೆಟ್ ಯೂಸ್ ಮಾಡ್ಬೋದು, ಡಬಲ್ ಬಕೆಟ್ ಯೂಸ್ ಮಾಡ್ಬೋದು.
ಆ ತರ ಮಾಡ್ಕೋಬಹುದು. Super sir.
ಅದಕ್ಕೆ ನೆಕ್ಸ್ಟ್ ಮಾಡಲ್ಲ ಸರ್, ನಮ್ಗೆ ಕರೆಂಟ್ ಇರಬೇಕು, petrol engine ಇರಬೇಕು ಅಂತ ಯಾರಾದ್ರೂ ಕೇಳೋ ಅವ್ರಿಗೆ next ಮಾಡಲ್ ನೋಡಿ, ಇದು SR 200 engine, 6.5 petrol engine.
Okay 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 okay, Petrol engine, current plus ಏನಾದ್ರು ಪೆಟ್ರೋಲ್ ಇಂಜನ್ ಎರಡು.
Petrol engine, ಪೆಟ್ರೋಲ್ ಇಂಜಿನ್ ಎರಡು ಇದೆ.
ಓಕೆ,
ಇದು ನಿಮ್ಗೆ 27,000 ರೂಪಾಯಿ ಆಗತ್ತೆ. 25 ಲೀಟರ್ can ಬರುತ್ತೆ.
25 ರೂಪಾಯಿ can,
Can 25 litre can ಬರುತ್ತೆ. 1 ಇಯರ್ ವಾರಂಟಿ ಬರುತ್ತೆ.
1 year warranty.
ಇಡೀ ಕರ್ನಾಟಕ ಎಲ್ಲಿದ್ರು free delivery.
Super super sir. Next ಯಾವ ಮಾಡಲ್ sir?
Sir, next model ಇದು 4 in 1 ಅಂತ
Okay, 4 in 1 ಯಾವ ಏನೇನು ಸರ್ ಇದರಲ್ಲಿ?
ಸರ್. ಇದು ನೋಡಿ, 25 ಲೀಟರ್ ಬಕೆಟ್ ಬರುತ್ತೆ.
Okay,
2 HP motor, pure copper winding, 1 year warranty ಕೊಡ್ತೀನಿ.
2 HP motor. Okay, 450,
pump 450, 450 pump, 3 bucket add ಮಾಡ್ಕೋಬಹುದು ಸರ್.
3 ಬಕೆಟ್ ಬೇಕಾದ್ರೆ ರನ್ ಮಾಡ್ಕೋಬಹುದು.
ಈಗ ನಾವು ಜೊತೆಯಲ್ಲಿ ಕೊಡೋದು ಒಂದು ಬಕೆಟ್.
ಓಕೆ,
ಅಡಿಷನಲ್ ಬಕೆಟ್ ನಮ್ಮ ಕಸ್ಟಮರ್ ಇದ್ರೆ ಬರೀ 6,000 ರೂಪಾಯಿ.
ಬರೀ 6,000 ರೂಪಾಯಿ
ಫುಲ್ ಸೆಟ್ ನಾನು ಹೇಳ್ತಾ ಇರೋದು ಬಕೆಟ್ ಸೆಟ್, ಖಾಲಿ ಬಕೆಟ್ ಅನ್ಕೋಬೇಡಿ.
bucket set.
Full bucket set 6,000 ರೂಪಾಯಿ, Including brush ಸಮೇತ.
Super sir.
5 metre ಓಸು ಕೊಡ್ತೀನಿ.
Okay, oh
ಎಷ್ಟು ಸೇರಿ 6,000 ರೂಪಾಯಿ ಕೊಡ್ತೀನಿ ನಮ್ಮ ಕಸ್ಟಮರ್ಗೆ.
super sir, super.
ಇದು 40,000 ರೂಪಾಯಿ ಬೀಳುತ್ತೆ ಸರ್. 2 HP motor, 450 pump, 22 sprayer, ಕೊಟ್ಟಿಗೆ ವಾಶ್ ಮಾಡ್ಕೊಳ್ಳಕ್ಕೆ, ಅದು ವಾಶ್ ಮಾಡ್ಕೊಳ್ಳಕ್ಕೆ.
Okay okay, ಕೊಟ್ಟಿಗೆ ವಾಶ್ ಮಾಡ್ಕೋಬೋದಾ? ಈಗ ಹಸು ಕೊಟ್ಟಿಗೆ ಇರುತ್ತಲ್ವಾ,
ಇದ್ರ ಜೊತೆಗೆ 50 ಅಡಿ ಓಸ್ ಕೊಡ್ತೀನಿ.
50 ಅಡಿ.
50 ಅಡಿ ಓಸು ಬರುತ್ತೆ.
ಓಕೆ
6.5 HP petrol engine ಕೊಡ್ತೀನಿ.
ಓಕೆ, ಏನಿದೆ ಸರ್ ಪ್ರೈಸ್ ಇದ್ರದ್ದು?
ಇದು ಪ್ರೈಸ್ 40,000.
40,000. ಎಷ್ಟು ಹಸುಗಳು ಇದು ಮಾಡ್ಕೋಬಹುದು ಸರ್?
ಇದು ಧಾರಾಳವಾಗಿ 3 ಬಕೆಟ್ ಅಂದ್ರೆ ನೀವು ಕ್ಯಾಲ್ಕುಲೇಟ್ ಮಾಡಿ, ಒಂದು ಬಕೆಟ್ಗೆ 12 ಹಸು ಅಂದ್ರೆ ಒಂದ್ 30 ಹಸುವರೆಗೂ ಯೂಸ್ ಮಾಡ್ಬೋದು
30 ಹಸುವರೆಗೂ ದೊಡ್ಡ ಪ್ರಮಾಣದಲ್ಲಿ.
ದೊಡ್ಡ ಪ್ರಮಾಣದಲ್ಲಿ.
Okay, next sir.
ಇದು ನೋಡಿ sir, 3 HP motor, 3 HP motor, 30 HTP.
3 HP motor. Super sir. 30 HDP.
ಇದರಲ್ಲಿ ಡಬಲ್ ಓಸ್ ಹಾಕೋಬಹುದು.
Okay
output double hose, double hose ಹಾಕೊಂಡು 300 ಅಡಿ, 500 ಅಡಿವರೆಗೂ ಹೊಡೆಯುತ್ತೆ.
okay okay, 300ರಿಂದ 500 ಅಡಿ
300ರಿಂದ 500 ಅಡಿ, ಅದು ಡಬಲ್ ಓಸು.
ಡಬಲ್ ಹೋಸ್.
ಸಿಂಗಲ್ ಓಸ್ ಹಾಕೊಂಡ್ರೆ 600 ಅಡಿ ಹೊಡೆಯುತ್ತೆ.
ಸಿಂಗಲ್ ಹೋಸ್ ಹಾಕೊಂಡ್ರೆ 600 ಅಡಿ.
600 ಅಡಿ, 450 ಪಂಪು, 3 HP motor, 6.5 HP petrol engine.
ಓಕೆ ಓಕೆ, ಹೌದು. Okay,
ಇದು 25 ಲೀಟರ್ can, 43,000, 43,000.
can 43,000. Super sir, super.
ಇದು 3 ಬಕೆಟ್ ವರ್ಗೂ ಸಪೋರ್ಟ್ ಮಾಡುತ್ತೆ.
3 ಬಕೆಟ್ವರೆಗೂ.
3 ಇಲ್ಲ, ಇದರಲ್ಲಿ ಇನ್ನೊಂದು ಚಿಕ್ಕ ಚೇಂಜಸ್ ಇದೆ.
ಓಕೆ,
ಪಂಪ್ ಮಾತ್ರ ಇದು 450, ಇಲ್ಲಿ ಬೇಕಂದ್ರೆ 650 ಹಾಕ್ತೀವಿ.
ಹಾ, ಓಕೆ,
4 ಬಕೆಟ್ ವರ್ಗೂ ಸಪೋರ್ಟ್ ಮಾಡುತ್ತೆ.
4 ಬಕೆಟನು
4 ಬಕೆಟ್ ಇಂದ 5 ಬಕೆಟ್ 50 ಹಸು ಧಾರಾಳವಾಗಿ ಅಟ್ ಎ ಟೈಮು 5 ಬಕೆಟ್ 4 ಬಕೆಟ್ ಹಾಕ್ಬೋದು.
40ರಿಂದ 50 ಹಸು. Okay, super sir, super.
ಇದು ನಿಮ್ಗೆ 48,000 ಮಾಡ್ಕೊಡ್ತೀನಿ.
48,000 with free delivery, 650,
48,650, 650, 650 note ಮಾಡ್ಕೊಂಡು. 3 HP.
3 HP, warranty, guarantee, free delivery.
ಎಲ್ಲ ಒಂದು ವರ್ಷ Sir.
Super sir.
ಕೆಲವರು ಮನೆ ಹತ್ರ ತಂದು ಕೊಡ್ತೀವಿ, ಪೈಪ್ ಲೈನ್ ಮಾಡ್ಕೊಡ್ತೀವಿ ಅಂತ 17,000 ರೂಪಾಯಿ, 18,000 ರೂಪಾಯಿ ಮಿಷಿನ್ ನ 22, 25, 28ವರೆಗೂ ಮಾರಿ ನಿಮ್ನ ಯಾಮಾರಿಸ್ತಾ ಇದ್ದಾರೆ.
Okay
ದಯವಿಟ್ಟು ಯಾಮಾರಕ್ ಹೋಗ್ಬೇಡಿ ರೈತ ಬಂದವ್ರೆ.
okay
ನೋಡಿ, ಪೈಪ್ ಲೈನ್ ಅನ್ನೋದು ಏನು ಇಲ್ಲ, ಬಹಳ ಸಿಂಪಲ್.
okay okay
ಈ ಒಂದು ಚಿಕ್ಕ ಮ್ಯಾಟರ್ಗೋಸ್ಕರ ನೀವು 8,000 10,000 ಲಾಸ್ ಮಾಡ್ಕೊಳ್ಳಕ್ ಹೋಗ್ಬೇಡಿ.
okay,
ಇಲ್ಲಿ ನೋಡಿ, ವೈರ್ ಇದೆ ಎಲ್ಲ ಮೋಟರ್ ವೈರು ಜಸ್ಟ್ ಇದು ಹೋಗಿ ಕರೆಂಟ್ ಪ್ಲಗ್ ಇನ್ ಮಾಡ್ತೀರಾ.
ಇದು ಕರೆಂಟ್ಗೆ. ಓ, ಕರೆಂಟ್ಗೆ ಹಾಕ್ತೀರಾ?
ಕರೆಂಟ್ ಇದು ನನ್ ಮೋಟ್ರ್ ಇಲ್ಲ ಸರ್, ಅದ್ ಯಾರ ಹತ್ರ ಆದ್ರೂ ತಗೊಂಡಿರ್ಲಿ, ರೈತರಿಗೆ ಒಳ್ಳೇದಾಗ್ಲಿ.
ಹೌದು.
ಅದ್ ಯಾರ್ದೇ ಮೋಟ್ರ್ ಇದ್ರೇನು. ಇದು ನೋಡಿ, ಇದು ಔಟ್ಪುಟ್, ಇದು ಕ್ಯಾನ್ ಕೊಡೋ ಪೈಪು.
ಓ, can ಕೂಡ ಪೈಪು.
ಈ ಕ್ಯಾನ್ ಕೊಡೋ ಪೈಪ್ ನ ಇಲ್ಲಿ ಇನ್ಲೆಟ್, ಒಂದು ಜಾಗ ಇನ್ಲೆಟ್ ಕೊಡ್ತೀರಾ.
ಓಕೆ ಓಕೆ
ನೆಕ್ಸ್ಟ್ ಔಟ್ಪುಟ್ ನಿಮ್ಗೆ ಈ 2 ಪಾಯಿಂಟ್ ನಾನು ಕೊಟ್ಟಿದ್ದೀನಿ ಇಲ್ಲಿ ಸುಮ್ನೆ ಸ್ಯಾಂಪಲ್ಗೆ.
ಓಕೆ,
ನಿಮ್ಗೆ 5 ಪಾಯಿಂಟ್ ಬೇಕಾ, 10 ಪಾಯಿಂಟ್ ಬೇಕಾ, ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ಮಾಡ್ಕೊಂಡು ಹೋಗಿ.
ಎಷ್ಟು ಬೇಕಾದ್ರೆ ಮಾಡ್ಕೋಬೋದಲ್ವಾ?
ಇಲ್ಲಿ ನೋಡಿ, ಜಸ್ಟ್ ಈ ಪೈಪ್ ಹಿಂಗೆ ಹೋಗಿ can connect ಆಗತ್ತೆ.
Can connect, ಅದು ಇಷ್ಟೇ ಸಿಂಪಲ್.
ಇಷ್ಟೇ ಪೈಪ್ ಲೈನ್.
ಓ
ಇದ್ರಕ್ ಹೋಗಿ ಯಾಕೆ 5,000 6,000 ಲಾಸ್ ಮಾಡ್ಕೊಂತೀರಾ? ಇದು ಏನ್ ನಿಮ್ಗೆ ಇದ್ರಲ್ಲಿ ಏನ್ ಡೌಟ್ ಇದೆ ಹೇಳಿ?
ಓಕೆ,
ಜಸ್ಟ್ ಒಂದು ಇನ್ಪುಟ್, 3 ಔಟ್ಪುಟ್, ಏರ್ ಲೀಕ್ ಆಗದಿರೋ ಗಮ್ ಆಗ್ಬೇಕು.
ಅಷ್ಟೇ ಅಷ್ಟೇ.
ಇದೇನ್ ರೈತರಿಗೆ ಎಲ್ರಿಗೂ ಗೊತ್ತಿರೋ, ರೈತರೆಲ್ಲ ಡ್ರಿಪ್ ಪೈಪ್ ಲೈನ್ ಮಾಡ್ಕೊಂತಾರೆ, ಇದ್ ಮಾಡ್ಕೊಳಕ್ ಬರಲ್ವಾ? ಯಾಕೆ ಸುಮ್ನೆ ಲಾಸ್ ಮಾಡ್ಕೊಂತೀರಾ?
ಹೌದು ಹೌದು ಹೌದು, ಖಂಡಿತ ಸರ್.
ಸ್ಪೇರ್ಸ್ ಅಲ್ಲಿ ಯಾಮಾರಕ್ ಹೋಗ್ಬೇಡಿ ರೈತ ಬಂದವ್ರೆ.
ಓಕೆ
ನಿಮ್ಗೆ ನೇರಾಗಿ ಹೇಳ್ತಾ ಇದ್ದೀವಿ, ಸ್ಪೇರ್ಸ್ ನಮ್ಮ ಹತ್ರ ನೀವು ಏನೇ ತಗೊಳ್ಳಿ.
ಓಕೆ,
ಇಲ್ಲಿ ನೋಡಿ, ಇವೆಲ್ಲ ಸ್ಪೇರ್ಸ್ ರಾಶಿ ರಾಶಿನೇ ಇಟ್ಟಿದ್ದೀವಿ ಎಲ್ಲಾನು.
ಓ ಎಲ್ಲಾನು.
ಏನೇ ತಕೊಳ್ಳಿ 1,000 ರೂಪಾಯಿ. ಬೇರೆ ಡೀಲರ್ ಹತ್ರ ತಗೊಂಡಿದ್ರೇನು ಪರವಾಗಿಲ್ಲ, ನೀವು ನನ್ನ ಕಸ್ಟಮರ್ಗೆ ನಾನು ಈ ರೇಟ್ ಕೊಡೋದು ಅಂತ ತಿಳ್ಕೊಬೇಡಿ.
ಓಕೆ ಓಕೆ,
ಯಾವ ಕಸ್ಟಮರ್ ಇದ್ರೇನು 1,000 ರೂಪಾಯಿ, ಬರೀ 1,000 ರೂಪಾಯಿ.
ಬರೀ 1000 ರೂಪಾಯಿ.
ಇದಿರ್ಲಿ ಇದಿರ್ಲಿ, ಆ ಹಸು ತಗ್ಲಾಕೋ ರಬ್ಬರ್ ಲೈನರ್ ಇರತ್ತಲ್ಲ, liner ಇರ್ಲಿ, ಅದೂನು 1,000 ರೂಪಾಯಿ.
Okay okay okay
ಏನೇ ತಕೊಳ್ಳಿ.
okay okay
ನೋಡಿ, ಈ ರಬ್ಬರು ಏನಿದೆ, ಕೌಟಲ್ ರಬ್ಬರೇ ಕೊಡ್ತೀವಿ, ಗ್ಯಾಲಕ್ಸಿ ಬೇಕಂದ್ರೇನು ಕೊಡ್ತೀನಿ.
ಓಕೆ
ಬೇರೆ 1,000 ರೂಪಾಯಿ ಏನೇ ತಗೊಳ್ಳಿ. ಕ್ಲಾ, ಲೈನರ್, ಪಲ್ಸೇಟರ್ ಏನಿದ್ರೇನು ಬೇರೆ 1,000 ರೂಪಾಯಿ.
okay.
ಇಲ್ಲಿ ನೋಡಿ, ಎಲ್ಲ ಟೈಪ್ಸ್ ಇದೆ.
So ಎಲ್ಲ ಟೈಪ್ಸ್ ನಿಮ್ಮ ಹತ್ರ ಎಲ್ಲಾನು ಇದಾವ.
ಇಲ್ಲಿ ನೋಡಿ, ಇದು ಮೀಟರ್ ಗೇಜು, ನಮ್ಮ ಹತ್ರ ಕಂಪ್ನಿ ಕ್ವಾಲಿಟಿ ಗೇಜ್ ಇದೆ ಸರ್.
ಓಕೆ ಓಕೆ, 300 ರೂಪಾಯಿ.
ಖಾಲಿ 300 ರೂಪಾಯಿ ಕೊಡ್ತೀನಿ, 300 ರೂಪಾಯಿ ಅಷ್ಟೇ.
Okay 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 sir, thank you, ನಮಸ್ತೆ.
ಸರಿ, thank you sir, thank you sir.